ನಿಮ್ಮ ಮಗ ರೇಪ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾನೆ ಎಂದು ಪೋಷಕರಿಗೆ ವಿದೇಶಿ ಕರೆ ಬಂದಿರುವ ಘಟನೆ ಜೂನ್ 11ರಂದು ಮಂಗಳೂರಿನಲ್ಲಿ ನಡೆದಿದೆ. ದಂಪತಿಗಳ ಮಗನೋರ್ವ ಮಂಗಳೂರಿನಲ್ಲಿ ಕಾಲೇಜ್ ಓದ್ತಾ ಇದ್ದು, ನಿನ್ನೆ ಬೆಳಗ್ಗೆ ಸುಮಾರು 10:30ರ ವೇಳೆಗೆ ಅವನ ಪೋಷಕರಿಗೆ ವಿದೇಶಿ ನಂಬರ್ನಿಂದ ವಾಟ್ಸಪ್ ಕರೆ ಬಂದಿತ್ತು. ಕಾಲ್ನಲ್ಲಿ ಮಾತನಾಡಿದ ವ್ಯಕ್ತಿ, ನಿಮ್ಮ ಮಗ ರೇಪ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾನೆ, ಕಾಂಪ್ರಮೈಸ್ಗೆ ಬರ್ತೀರಾ ಅಂತ ಕೇಳಿದ್ದಾರಂತೆ. ವಿಚಾರ ತಿಳಿದು ಒಮ್ಮೆಗೆ ಶಾಕ್ ಆದ ಪೋಷಕರು ಧೃತಿಗೆಡದೆ ಕರೆ ಮಾಡಿದವರನ್ನ ಸರಿಯಾಗಿ ವಿಚಾರಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಅವರು ಹಿಂದಿಯಲ್ಲಿ ಮಾತನಾಡಿದ್ದ ಕಾರಣ ದಂಪತಿಗಳು ಇದು ಫ್ರಾಡ್ ಕಾಲ್ ಅಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಪೊಲೀಸ್ ಕಾಲನ್ನೇ ಫ್ರಾಡ್ ಅಂತ ಹೇಳೋಕೆ ಧೈರ್ಯನಾ ಅಂತ ಕೇಳಿದ್ದಾರಂತೆ. ಇಷ್ಟಕ್ಕೂ ಮಗ ಕಿಡ್ನಾಪ್ ಆಗಿದ್ದು ನಿಜಾನಾ ಅಂತ ನೋಡೋಕೆ ಮಗನಿಗೆ ಕಾಲ್ ಕೊಡುವಂತೆ ಪೋಷಕರು ತಿಳಿಸಿದ್ದಾರೆ. ಆಗ ಥೇಟ್ ಇವರ ಮಗ ಅಳುವ ಹಾಗೆ ಆ ಕಡೆಯಿಂದ ಅಳುವ ಧ್ವನಿ ಕೇಳಿಸಿತ್ತು. ಮುಂದೇನಾಯಿತು ಇಲ್ಲಿದೆ ನೋಡಿ.
ನಿನ್ನೆ ಒಂದು 10:30ಗೆ, 10:33 ಆಗಿದೆ, ಒಂದು ಕಾಲ್ ಬಂತು, ವಾಟ್ಸಪ್ ಕಾಲ್. ನಿಮ್ಮ ಮಗನನ್ನು ಅರೆಸ್ಟ್ ಮಾಡಿದ್ದೇವೆ, ಅವನು ರೇಪ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ, ನೀವು ಏನಾದರೂ ಕಾಂಪ್ರಮೈಸಿಗೆ ಬರ್ತೀರಾ ಅಂತ ಕೇಳಿದರು. ಅದಕ್ಕೆ ನಾನು ಎಂತ ಕಾಂಪ್ರಮೈಸ್, ನೀನು ಫ್ರಾಡ್ ಅಂತೇಳಿ ನಾನು ಕಾಲ್ ಕಟ್ ಮಾಡಿದೆ. ಅಷ್ಟರಲ್ಲಿ ಕೂಡ ಕಾಲ್ ಬಂತು, ನಿಮಗೆ ಪೊಲೀಸ್ನವರ ಕಾಲನ್ನೇ ಕಟ್ ಮಾಡುವಷ್ಟು ದಮ್ಮುಂಟಾ ನಿಮಗೆ? ನಿಮ್ಮ ಮಗ ಸೇಫಾಗಿ ಮನೆಗೆ ಬರಬೇಕಾ ಬೇಡವಾ? ನೀವು ಏನಾದರೂ ಕಾಂಪ್ರಮೈಸ್ಗೆ ಬರ್ತೀರಾ ಹೇಳಿ ಅಂತ ಹೇಳಿದರು. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಫೋನ್ ಕೊಟ್ಟೆ. ಅವ್ರು ಹೇಳಿದರು ನಮ್ಮ ಮಗನ ಹತ್ರ ಮಾತಾಡಿಸಿ ಅಂತ. ಅಷ್ಟೊತ್ತಿಗೆ ಆಯಿತು ಅಂತ ಹೇಳಿ ಮಗ ಒಂದು ನನ್ನ ಮಗನೇ ಅಳುವ ಹಾಗೆ ಸೌಂಡ್ ಆಚೆಯಿಂದ, ಅವನದ್ದು ಸ್ವಲ್ಪ ದಪ್ಪ ಸ್ವರ, ಅದೇ ಥರ ಅವನ ವಾಯ್ಸೇ. ನನಗೆ ಅವನನ್ನು ಯಾರಾದರೂ ಬಸ್ಸಿಂದ ಆಚೆ ಕರ್ಕೊಂಡೋಗಿ ಏನಾದ್ರು ಮಾಡ್ತಿದ್ದಾರಾ ಅಂತ ನನಗೆ ಭಯ. ಮತ್ತು ಇವ್ರು ಹೇಳಿದರು, ನಾನು ನನ್ನ ಮಗ ಮಂಗಳೂರಲ್ಲಿ ಕಲಿಯೋದು ಅಂತ ಹೇಳಿದರು. ಅದಕ್ಕೆ ಅವರಿಗೆ ಬ್ಯಾಂಗ್ಳೂರು ಅಂತ ಕೇಳಿತದು. ಅವರು ಹೌದು, ನಾವು ಬ್ಯಾಂಗ್ಳೂರು ಪೊಲೀಸ್ ಸ್ಟೇಷನಿಂದಲೇ ಮಾತಾಡೋದು, ಬ್ಯಾಂಗ್ಳೂರು ಪೊಲೀಸ್ ಸ್ಟೇಷನಲ್ಲೇ ಇದ್ದಾರೆ ಅಂತ ಹೇಳಿದರು. ಅದಕ್ಕೆ ಮತ್ತೆ ನಾನು ಆವಾಗಲೂ ಫೋನ್ ಕಟ್ ಮಾಡಿದೆ. ಅಂದರೆ ನನಗೆ ಸ್ಕೂಲ್ಗೆ ಕಾಲೇಜಿಗೆ ಫೋನ್ ಮಾಡಬೇಕಿತ್ತು, ಮಗ ಅಲ್ಲಿದ್ದಾನಾ ಅಂತ ಕೇಳಬೇಕಿತ್ತು, ಭಯ ಆಗ್ತದಲ್ಲ ನನಗೆ. ಹಾಗೆ ಮತ್ತೆ ಅವರು ಪುನಃ ವಾಪಸ್ ಕಾಲ್ ಮಾಡಿದರು. ಆಗ ನಾನು ಹೇಳಿ, ಎಂತ ಆಗಬೇಕು ನಿಮಗೆ, ನೀವು ಸುಳ್ಳು ಮಾತಾಡೋದು ಅಂತ, ನೀವು ನಮ್ಮನ್ನೇ ಸುಳ್ಳು ಫ್ರಾಡ್ ಅಂತ ಹೇಳ್ತೀರಾ, ಪೊಲೀಸ್ನವರನ್ನೇ ಫ್ರಾಡ್ ಹೇಳ್ತೀರಾ, ನಿಮ್ಮ ಮಗ ರೇಪ್ ಮಾಡಿ ಅರೆಸ್ಟ್ ಆಗಿದ್ದಾನೆ ಇಲ್ಲಿ, ಅಲ್ಲಿ ಅವನು ಬೇರೆ ನನ್ನ ಅಮ್ಮನ ಹತ್ರ ಮಾತಾಡಿ, ಅವರೆಂತ ಕಾಂಪ್ರಮೈಸ್ಗೂ ಬರ್ತಾರೆ, ನೀವು ಅಮ್ಮನ ಹತ್ರ ಮಾತಾಡಿ ಅಂತ ನಿಮ್ಮ ವಾಟ್ಸಪ್ ನಂಬರ್ ಕೊಟ್ಟದ್ದು ನಮಗೆ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಆಯಿತು ಸರಿ, ನಂದು ಅಣ್ಣ ಪೊಲೀಸ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ, ಅವರಿಗೆ ನಿಮ್ಮ ನಂಬರ್ ಕೊಡ್ತೇನೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ಫೋನ್ ಕಟ್ ಮಾಡಿದರು. ಆಮೇಲೆ ಕಾಲ್ ಬರಲಿಲ್ಲ. ಇಲ್ಲ, ಅವರು ಡೀಟೇಲ್ಸ್ ಕೊಡಲಿಲ್ಲ. ಅವರು ನಾವು ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದರು. ಯಾವ ಪೊಲೀಸ್ ಸ್ಟೇಷನ್ ಅಂತ ಕೇಳಿದಕ್ಕೆ ಹೇಳಲಿಲ್ಲ. ಮತ್ತೆ ನಾವು ಮಂಗಳೂರು ಮಗ ಮಂಗಳೂರಲ್ಲಿ ಕಲಿಯುವುದು ಅಂತ ಹೇಳಿದ್ದಕ್ಕೆ ಆವಾಗ ಬ್ಯಾಂಗ್ಳೂರಿದ್ದು ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದರು. ಮತ್ತು ನಾನು ಗೂಗಲಲ್ಲಿ +92 ಅದು ಕೋಡ್ ನಂಬರ್, ಅದು +92 ನಾನು ಎಲ್ಲಿ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದೆ, ಅದು ಪಾಕಿಸ್ತಾನದ ತೋರಿಸ್ತಾ ಉಂಟು.
ಇಲ್ಲ, ದುಡ್ಡಿಗೆ ಅಂದರೆ ಕಾಂಪ್ರಮೈಸ್ ಕಾಂಪ್ರಮೈಸ್ ಅಂತ ಹೇಳಿದರು. ನೀವು ಕಾಂಪ್ರಮೈಸ್ಗೆ ಬರ್ತೀರಾ ಅಥವಾ ನಿಮ್ಮ ಮಗನನ್ನು ನಾವು ಜೈಲಿಗೆ ಹಾಕುದಾ ಅಂತೆಲ್ಲ ಹೇಳಿದರು. ಇವರು ಆಗ ಕಾಂಪ್ರಮೈಸ್ ಎಂತ, ನಮ್ಮ ಫಸ್ಟ್ ಮಗನ ಹತ್ರ ಮಾತಾಡಿಸಿ ಆಮೇಲೆ ನೋಡುವ ಕಾಂಪ್ರಮೈಸ್ಗೆ ಎಂತ ಅಂತ ನೋಡುವ ಅಂತಂದರು. ಕಂಪ್ಲೇಂಟ್ ಮಾಡಿದ್ದೇವೆ. ಅವರಂದ್ರಂತೆ ಈ ಥರದ್ದು ಸುಮಾರು ಬರ್ತದೆ, ನೀವು ಅದನ್ನೆಲ್ಲ ತಲೆಗೆ ಹಾಕೋಬೇಡಿ, ಅದು ಕಾಲ್ ತೆಗಿಬೇಡಿ, ಬ್ಲಾಕ್ ಮಾಡಿ ಅಂತ ಹೇಳ್ತಾರೆ. ಇದು ಅದು ಕೂಡ ಕಂಪ್ಲೇಂಟ್ ತೊಗೊಂಡಿದ್ದೇವೆ ಅಂತ ಒಂದು ರಿಸಿಪ್ಟ್ ಏನು ಕೊಟ್ಟಿಲ್ಲ ಪೊಲೀಸ್ ಸ್ಟೇಷನಲ್ಲಿ. ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ ನಾವು. ಆದರೆ ಸ್ವಲ್ಪ ಕರೆಕ್ಟಾಗಿ ಇದನ್ನು ಇದು ಮಾಡಬೇಕು. ಇಲ್ಲ, ನಾನು ಇದು ಮಾಡಿದೆ, ಬಾಕಿ ಕೆಲವು ಅಪ್ಪ ಅಮ್ಮಂದಿರು ನೇಣು ಹಾಕ್ಕೊಂಡು ಸಾಯುವಂಥ ಕೆಲಸ ಅಲ್ಲ ಇದು. ನಾನು ಹೇಳೋದಿಷ್ಟೇ, ಅಂದರೆ ಇವಾಗ ಒಂದು ವೇಳೆ ಹಿಂದಿಯಲ್ಲಿ ಮಾತಾಡಿದರೆ ನಿಮಗೆ ಹಿಂದಿ ಬರುವುದಿಲ್ಲ ಅಂತಲೇ ಹೇಳಿ, ಕನ್ನಡದಲ್ಲೇ ಮಾತಾಡಿ. ಅವ್ರು ಆದರೆ ಕನ್ನಡದಲ್ಲಿ ಮಾತಾಡಲಿ. ಮತ್ತು ನೀವು ಪೊಲೀಸ್ ಸ್ಟೇಷನ್ಗೆ ನಾವು ಬರ್ತೇವೆ ಅಂತ ಹೇಳಿ ದುಡ್ಡೊಂದು ಕಟ್ಟಲಿಕ್ಕೆ ಹೋಗಬೇಡಿ. ಮತ್ತು ಯಾವುದೇ ನಂಬರು, OTP ಯಾವುದನ್ನು ಇದು ಮಾಡಲಿಕ್ಕೆ ಹೋಗಬೇಡಿ, ಯಾರಿಗೂ ದುಡ್ಡು ಸೆಂಡ್ ಮಾಡಲಿಕ್ಕೆ ಹೋಗಬೇಡಿ. ನನಗೂ ಒಮ್ಮೆ ಅದೇ ಥರ ಒಮ್ಮೆ ಉಸಿರುಗಟ್ಟದಾಗೆ ಆಗಿದೆ ನನಗೆ ಕೂಡ. ಮಗನಿಗೆ ಈ ಥರ ಆಗಿದೆ ಅಲ್ಲ, ಏನಾಯಿತು, ಅವನೊಂದು ನಿಜವಾಗಿ ಪಾಪ ಅವನು ನನ್ನ ಮಗ. ನೀವು ಯಾರ್ದಾದ್ರು ಫೋನ್ ಬಂದರೆ ಒಂದ ಕಟ್ ಮಾಡಿ ಬ್ಲಾಕ್ ಮಾಡಿ, ಇಲ್ಲಾಂದ್ರೆ ಮಾತಾಡಿದರು ಅವರು ಹಿಂದಿಯಲ್ಲಿ ಮಾತಾಡಿ, ನನಗೆ ಹಿಂದಿ ಬರುವುದಿಲ್ಲ, ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ. ಹೆಚ್ಚಾಗಿ ಹಿಂದಿಯಲ್ಲೇ ಬರುವುದು ಕಾಲ್, ಹಿಂದಿಯವರೇ ಮಾತಾಡೋದು. ಕಾಲೇಜಿದ್ದು ಅವನ ಟೀಚರ್ಗೆ ಕಾಲ್ ಮಾಡಿದೆ. ಕಾಲ್ ಮಾಡಿ ಈ ಥರ ನನಗೆ ಕಾಲ್ ಬರ್ತಾ ಉಂಟು ಸರ್, ಒಮ್ಮೆ ಆ ಕ್ಲಾಸಿಗೆ ಬಂದಿದ್ದಾನ ನೋಡಿ, ಅವನು ಕ್ಲಾಸಲ್ಲಿ ಇದ್ದಾನ ಅಂತ ಒಂದು ನೋಡಿ ಅಂತ ಹೇಳಿದೆ. ಅವರು ಕೂಡಲೇ ಅವರ ಕ್ಲಾಸ್ ಬಿಟ್ಟು ಹೋಗಿ ಅಲ್ಲಿ ಹೋಗಿ ನೋಡಿದರು. ನೋಡಿ ಆದಮೇಲೆ, ಇಲ್ಲ ಮ್ಯಾಮ್, ನೀವು ಅದು ಫ್ರಾಡ್, ನೀವೇನು ಟೆನ್ಷನ್ ಆಗಬೇಡಿ, ಇವನು ಇಲ್ಲಿ ಸೇಫ್ ಇದ್ದಾನೆ, ಅಂಥದ್ದು ಪೊಲೀಸ್ ಬಂದದ್ದು ಎಂಥ ಇನ್ಸಿಡೆಂಟ್ ನಡೀಲಿಲ್ಲ ನಮ್ಮ ಕಾಲೇಜಲ್ಲಿ ಅಂತ ಹೇಳಿದರು.
ವಾಟ್ಸ್ಆಪ್ನಲ್ಲಿ ಬಂದ ಕರೆಯ ನಂಬರ್ ಹೀಗಿದೆ ನೋಡಿ. ಪೊಲೀಸರೇ ಕಾಲ್ ಮಾಡಿದ್ದು ಅಂತ ಸಾಕ್ಷಿಯಾಗಿ ತಿಳಿಸೋದಕ್ಕೆ ಈ ನಂಬರ್ಗೆ ಪೊಲೀಸ್ ವ್ಯಕ್ತಿಯೊಬ್ಬರ ಡಿಪಿ ಬೇರೆ ಹಾಕಿದ್ದಾರೆ. ಆದರೂ ಈ ಇಬ್ಬರು ದಂಪತಿಗಳು ಭಯಪಡದೆ ಮಗ ಸೇಫ್ ಆಗಿರೋ ವಿಚಾರವನ್ನ ಕಾಲೇಜ್ಗೆ ಕರೆ ಮಾಡಿ ತಿಳಿದುಕೊಂಡಿದ್ದಾರೆ. ಈ ತರದ ಫ್ರಾಡ್ ಕಾಲ್ ಈ ಹಿಂದೆಯೂ ಇವರಿಗೆ ಅನುಭವ ಆಗಿತ್ತಂತೆ.
ಅದೇ 10:30 ಅಂದಾಜಿಗೆ ಒಂದು ಹಿಂದಿಯಲ್ಲಿ ಕಾಲ್ ಬಂತು ನನ್ನ ಮಿಸ್ಸಸ್ಸಿಗೆ. ಅದು ಫೋನನ್ನು ಮತ್ತು ನಾನು ತಗೊಂಡು ಮಾತಾಡುವಾಗ ಹಿಂದಿಯಲ್ಲಿ ಜೋರಾಗಿ ಜೋರು ಜೋರಾಗಿ ಮಾತಾಡ್ತಿದ್ದಾರೆ. ನಿಮ್ಮ ಮಗ ಈ ಥರ ಒಂದು ರೇಪ್ ಕೇಸಲ್ಲಿ ಸಿಕ್ಕಿಬಿದ್ದಿದ್ದಾನೆ, ನಾವು ಈಗಲೇ ಅರೆಸ್ಟ್ ಮಾಡ್ತೇವೆ, ನೀವು ಒಂದೋ ಕಾಂಪ್ರಮೈಸಿಗೆ ಬನ್ನಿ ಅಂತ ತುಂಬ ಒತ್ತಾಯವಾಗಿ ಬೆದರಿಕೆ ಮುಖಾಂತರ ಮಾತಾಡ್ತಿದ್ದಾರೆ. ಅದು ನಾನೇನು ಕೇರ್ ಮಾಡಲಿಲ್ಲ. ನಾನು ಹೇಳಿದೆ, ಅವನು ಹೋಗೋದು ಮಂಗಳೂರು ಕಾಲೇಜು ಅಂತ. ಹೌದೌದು, ನಾವು ಇಲ್ಲೇ ಬೆಂಗಳೂರಲ್ಲಿ ಹಿಡ್ದದ್ದು ಅವನನ್ನು ಅಂತ ಹೇಳಿದೆ. ನಮಗೆ ಆಗಲೇ ಕನ್ಫರ್ಮ್ ಆಯ್ತು ಇದು ಮೋಸ ಅಂತೇಳಿ. ಮತ್ತು ಮಗನ ಹತ್ರ ಮಾತಾಡ್ಸು ಅಂತ ಹೇಳಿದೆ. ಅದಕ್ಕೆ ಒಂಥರ ಅಳುವ ಸ್ವರ, ಅಂದರೆ ನಾವು ಮಗನೇ ಅಳುವುದು ಅಂತ ನಾವು ತಿಳ್ಕೊಳ್ಬೇಕು ಅಂಥ ಸ್ವರದಲ್ಲಿ ಈ ಶಬ್ದ ಕೇಳಿ ಬರ್ತಿತ್ತು. ಒಂದು ಸತಿ ಯಾರು ಬೇಕಾದರೂ ಇದು ಕಂಗಾಲಾಗುವಂಥ ಒಂದು ಸಂದರ್ಭ ಇದು. ಆದರೆ ಎಲ್ಲರಿಗೂ ನಾನು ಹೇಳೋದು ಒಂದೇ, ಎಂಥ ಸಂದರ್ಭದ ಧೈರ್ಯ ಕೆಡಬೇಡಿ, ಎಲ್ಲ ಮೋಸ ಈ ಥರದ್ದೆಲ್ಲ.
ಧೈರ್ಯದಿಂದ ಇದು ಫೇಸ್ ಮಾಡಿ, ಏನಾಗೋದಿಲ್ಲ. ಅದೇ ಒಂದು ಈಗ ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ ಎಲ್ಲ ಉಂಟಲ್ಲ, ಅದರಲ್ಲೊಬ್ಬರು ಅಮೇರಿಕಾದವರೊಬ್ಬರು ಫ್ರೆಂಡ್ ಆದರು ಒಂದು 3 ತಿಂಗಳ ಹಿಂದೆ, ಗ್ಯಾಬ್ರಿಯಲ್ ಅಂತೇಳಿ ಒಬ್ಬರನ್ನು. ನಾನು ಒಂದು ಅಮೇರಿಕಾದ ಒಂದು ಫ್ರೆಂಡ್ ಸಿಕ್ಕಿದ್ರಲ್ಲ ಅಂತ ಖುಷಿಯಲ್ಲಿದ್ದೆ. ಅಂದರೆ ಮಾಮೂಲಿಯಾಗಿ ಮೆಸೇಜ್ ಮಾಡಿಕೊಂಡು ಮಾತಾಡ್ಕೊಂಡಿದ್ದೆವು, ಕಾಲ್ ಮಾಡ್ತಿದ್ರು, ಮಾತಾಡ್ತಿದ್ದೆವು. ಆಮೇಲೆ ನಿನ್ನ ಇಂಡಿಯಾಕ್ಕೆ ಬರ್ತೇನೆ, ನಾನು ಇಂಡಿಯಾಕ್ಕೆ ಬಂದಿಲ್ಲ, ಎಲ್ಲಿಗೆ ಬರಬೇಕು ಅಂತೆಲ್ಲ ಕೇಳಿದರು. ನಾನು ಹೇಳಿದೆ ನಮ್ಮದು ನಿಯರೆಸ್ಟ್ ಏರ್ಪೋರ್ಟು ಮಂಗಳೂರು ಏರ್ಪೋರ್ಟು ಅಂತ. ಹಾಗಾದರೆ ನಾನು ಡೆಲ್ಲಿಗೆ ಬಂದು ನಿಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದರು. ಆಮೇಲೆ ಡೆಲ್ಲಿದ್ದು ಟಿಕೆಟ್ ತಗೊಂಡದ್ದು ಫೋಟೋ ಕಳಿಸಿದ್ರು ನನಗೆ. ನಾನು ಮಾತ್ರ ಅದರ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ. ನಾನೊಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ ಏರ್ಪೋರ್ಟ್ ಇದರಲ್ಲಿ, ಅವರಿಗೆ ಕಳಿಸಿದೆ. ಅವರು ಅದನ್ನು ಚೆಕ್ ಮಾಡಿ ಇದು ಫೇಕ್ ಟಿಕೆಟ್ ಅಂತ ಹೇಳಿದರು. ಆಮೇಲೆ ಮರುದಿವಸ ಬೆಳಿಗ್ಗೆ ಅವರು ಅರೈವಲ್ ಟೈಮಲ್ಲಿ ಇದು ಡೆಲ್ಲಿ ಏರ್ಪೋರ್ಟಿಂದ ನಾವು ಫೋನ್ ಮಾಡ್ತಿದ್ದೆ ಅನ್ನೋ ಒಂದು ಲೇಡಿ ಒಬ್ಬರು ಕಾಲ್ ಮಾಡಿದರು. ಕಾಲ್ ಮಾಡಿ ನಿಮ್ಮ ಫ್ರೆಂಡ್ ಬಂದಿದ್ದಾರೆ, ತಗೊಳ್ಳಿ ಮಾತಾಡಿ, ಅವರು ಸ್ವಲ್ಪ ಪ್ರಾಬ್ಲಮಲ್ಲಿದ್ದಾರೆ ಅಂತ. ಎಂಥ ಪ್ರಾಬ್ಲಮ್ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಾನು ಅಮೌಂಟ್ ಜಾಸ್ತಿ ತಂದಿದ್ದೆ, ಅದನ್ನು ಇಲ್ಲಿ ಸೀಸ್ ಮಾಡಿದ್ದಾರೆ, ನನಗೀಗ ಅದು ಚೆಕ್ ಕ್ಲಿಯರೆನ್ಸ್ ಆಗಬೇಕಾದ್ರೆ ನನಗೆ ನೀನು 50,000 ಕಟ್ಟಬೇಕು ಅಂತೇಳಿ, ಇಂಡಿಯನ್ ಕರೆನ್ಸಿಲಿ ನೀನು ಕಟ್ಟಬೇಕು ಅಂತೇಳಿ ಹೇಳ್ತಿದ್ದಾರೆ, ಹೆಲ್ಪ್ ಮಾಡು ಪ್ಲೀಸ್, ನಾನು ಸೇವ್ ಮಾಡು, ಬಚಾವ್ ಮಾಡು ಅಂತ ಬೊಬ್ಬೆ ಹಿಡಿದ್ರು. ಮತ್ತು ಪುನಃ ಆ ಲೇಡಿ ಕಾಲ್ ಅವ್ರ ಹತ್ರ ಕೊಡಲಿಕ್ಕೆ ಹೇಳಿದೆ. ಅವರು ಹಾಗೆ ಹೇಳಿದರು, ನೀವು 50,000 ಈಗಲೇ ಕಟ್ಟಿ, ನಾನೀಗ ಗೂಗಲ್ ಪೇದು ನಂಬರ್ ಕಳಿಸ್ತೇನೆ. ಅವ್ರದ್ದು ಒಂದು ಎಷ್ಟು $10 ಎಷ್ಟು 20 ಎಷ್ಟೋ ಹೇಳಿದ್ರು. ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಒಂದು 80 ಲಕ್ಷ ರೂಪಾಯಿ. ಫುಲ್ಲು ಮೋಸ ಇದು ಮಾತ್ರ. ನನಗೆ ಆಗಲೇ ಗೊತ್ತಾಯಿತು. ನಾನು ನಂಬರನ್ನು ಕೂಡಲೇ ಬ್ಲಾಕ್ ಮಾಡಿಟ್ಟೆ ಅಷ್ಟೇ. ಆನಂತರ ಅದರದ್ದು ಬರಲಿಲ್ಲ ಆ ಥರ. ಅದೇ ಈಗೀಗ ಮಕ್ಕಳನ್ನು ಮುಂದಿಟ್ಕೊಂಡು, ಅಂದರೆ ನಾವು ಅವರನ್ನು ಹಿಡಿದಿದ್ದೇವೆ, ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಏನಾದರೂ ಮಾಡಿ ನಮ್ಮನ್ನು ದುಡ್ಡು ಬೇಕು ಸೊ ಅಂತ ಒಂದು ಕೆಲಸ ನಡೀತಾ ಉಂಟು. ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಜಗ್ಗಬಾರದು. ಯಾಕಂದರೆ ಮಕ್ಕಳು ಎಲ್ಲಿ ಹೋಗಿದ್ದಾರೆ ಅಲ್ಲಿದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾವು ಹಿಡ್ಕೊಳ್ಬೇಕು. ಈಗ ನಿಮ್ಮ ಮಕ್ಕಳನ್ನು ಹಿಡಿದು ಅಂತ ಅಂದ ತಕ್ಷಣ ನಾವು ಕಾಲೇಜ್ ಅಥವಾ ಸ್ಕೂಲ್ಗೆ ಫೋನ್ ಮಾಡಿ ನಮ್ಮ ಮಕ್ಕಳಲ್ಲಿ ಸೇಫ್ ಆಗಿದ್ದಾರೆ ಅಂತ ಫಸ್ಟ್ ತಿಳ್ಕೊಳ್ಬೇಕು ನಾವು. ಅದು ಬಿಟ್ಟು ನಾವು ಹೆದರಿಕೊಂಡು ತಕ್ಷಣ ಹಣ ಕಟ್ಟಿದರೆ ನಮ್ಮ ದುಡ್ಡು ನಾವು ಕಳ್ಕೊಂಡಾಗೆ ಆಗ್ತದೆ. ಅದರ ಬಗ್ಗೆ ಎಲ್ಲ ಪೇರೆಂಟ್ಸು ಜಾಗ್ರತೆ ಆಗಿರಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಅಷ್ಟೇ.
ಈ ತಿಂಗಳ ಜೂನ್ 11 ಮತ್ತು 12ರಂದು ಇಂತಹ ಘಟನೆಗಳು ಹೆಚ್ಚಾಗಿ ನಡೀತಾ ಇದ್ದು, ಮಂಗಳೂರು ನಗರದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಂಗಳೂರು ನಗರದ ವಿವಿಧ ಶಾಲೆಗಳಲ್ಲಿ ಕಲಿಯುತ್ತಿರುವ ಹಲವಾರು ವಿದ್ಯಾರ್ಥಿಗಳ ಪೋಷಕರಿಗೆ ಈ ರೀತಿಯ ಬೆದರಿಕೆಯ ಕರೆಗಳು ಬಂದಿವೆ. ಇದರಲ್ಲಿ ಹೆಚ್ಚಾಗಿ ಪೋಲೆಂಡ್ ಮತ್ತು ಪಾಕಿಸ್ತಾನದಂತಹ ವಿದೇಶ ಸಂಖ್ಯೆಗಳನ್ನು ಹೊಂದಿದ್ದವು. ಪೋಷಕರನ್ನ ಬೆದರಿಸಿ ಹಣ ವಸೂಲಿ ಮಾಡಲಾಗಿದ್ದು, ಪೋಷಕರು ಮತ್ತು ಸಂಸ್ಥೆಗಳು ಇಂತಹ ಕರೆಗಳಿಗೆ ಭಯಪಡಬೇಡಿ ಎಂದು ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಹೇಳಿದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.